ಏನಿದು ಕೆಂಪು ಕೆಂಪಾಗಿ ಚೆನ್ನಾಗಿದೆಯಲ್ಲ, ಗೊಜ್ಜ ಗ್ರೇವಿನ ಚಟ್ನಿನ ಅಂತ ಇದ್ದೀರಾ? ತುಂಬ ಟೇಸ್ಟಿಯಾಗಿರುವಂತಹ, ಆದರೆ ನಮ್ಮ ಸ್ಟೇಟ್ದಲ್ಲ, ಬೇರೆ ಸ್ಟೇಟ್ದು ಯಾವುದು ಅಂತ ನೋಡೋಣ, ಪೂರಾ ವೀಡಿಯೋ ನೋಡಿ. ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಇವಾಗ ಒಂದು ಬೇರೆ ಸ್ಟೇಟ್ದು, ಒಂದು ಬೇರೆ ರಾಜ್ಯದ ರೆಸಿಪಿ ಇದು, ನಮ್ಮದಲ್ಲ. ಅದನ್ನು ಮಾಡಿ ನೋಡೋಣ ಹೇಗೆ ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಪೂರಾ ವೀಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ ಇಲ್ಲಿ ಇದು ಯಾವುದು ಅಂತ ನೀವು ಕಂಡುಹಿಡೀರಿ, ಕೊನೆವರೆಗೂ ನೋಡೋಣ. ಇದು ಬ್ಯಾಡಗಿ ಮೆಣಸಿನ್ಕಾಯಿನ ನಾನು ಮಜ್ಜಿಗೆಲಿ ನೆನೆಸಿಟ್ಟಿದ್ದೀನಿ. ಒಂದು ನೂರು ಗ್ರಾಮು ನೂರೈವತ್ತು ಗ್ರಾಮ್ ಮೆಣಸಿನ್ಕಾಯಿ ಇದೆ, ಬ್ಯಾಡಗಿ ಮೆಣಸಿನ್ಕಾಯಿ ನೂರೈವತ್ತು ಗ್ರಾಮ್ ಇದೆ. ಇದನ್ನು ಹುಳಿ ಮಜ್ಜಿಗೆ ಇದ್ರೂ ಸರಿ ಅಥವಾ ಇಲ್ಲದೇ ಇದ್ದರೂ ಸರಿ, ಯಾವ ಮಜ್ಜಿಗೆ ಇದೆ ಅದನ್ನೇ ಈ ಥರ ನೆನೆಸಿಡಬೇಕು. ಒಂದು ಎರಡು ತಾಸು ಮೂರು ತಾಸು ಚೆನ್ನಾಗಿ ನೆನೆಸಿಡ್ಬೇಕು, ಚೆನ್ನಾಗಿ ನೆನಿಬೇಕು ಅದು. ಮೆಣಸಿನ್ಕಾಯಿ ಹಗುರ ಇರೋದ್ರಿಂದ ಮೇಲೆ ತೇಲ್ತಾ ಇರುತ್ತೆ, ಅವಾಗವಾಗ ಒಂಚೂರು ಕೈಯಾಡ್ತಾ ಇರಬೇಕು ತೆಗೆದು. ಚೆನ್ನಾಗಿ ನೆನೆಸಿಡಬೇಕು ಇದನ್ನು, ಮಜ್ಜಿಗೆನಲ್ಲಿ ನೆನಿಬೇಕಿದು, ತುಂಬಿರಬಾರ್ದು ಮೆಣಸಿನ್ಕಾಯಿನಲ್ಲಿ. ಯಾವಾಗವಾಗ ನೀವು ತೆಗೆದು ನೋಡಿಬಿಟ್ಟು ಒಂಚೂರು ಕೈಯಲ್ಲಿ ಈ ಥರ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತಾಯಿರಬೇಕು. ನಾನು ಮಾಡ್ತಾಯಿದ್ದೀನಲ್ಲ ಈ ಥರ ನೋಡಿ, ಕೆಳಗೆ ಮೇಲೆ ಮಾಡಿ ಕೆಳಗಡೆ ಪ್ರೆಸ್ ಮಾಡಿದ್ರೆ ಆ ಮೆಣಸಿನ್ಕಾಯಿ ಮಜ್ಜಿಗೆನಲ್ಲಿ ಮುಳುಗುತ್ತೆ, ಇಲ್ಲಾಂದರೆ ಮೇಲೆ ತೇಲ್ತಾ ಇರುತ್ತಲ್ವ, ಅದಕ್ಕೋಸ್ಕರ ಈ ಥರ ಮಾಡಿ. ಇದು ನೆಂದಾದಮೇಲೆ ಒಂದು ಮೂರು ನಾಲ್ಕು ತಾಸು ಚೆನ್ನಾಗಿ ನೆನೆಸಿ, ನೆನೆಸಾದ್ಮೇಲೆ ನೋಡಿ ಈ ಥರ ತೆಗೆದ್ಬಿಟ್ಟು ಮೆಣಸಿನ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಈಗಲಾದರೂ ಗೊತ್ತಾಯ್ತಾ ಏನು ರೆಸಿಪಿ ಅಂತ, ಮತ್ತು ಯಾವ ಸ್ಟೇಟ್ದು ಅಂತ ನೋಡೋಣ, ಗೆಸ್ ಮಾಡಿ. ಕೊನೆವರೆಗೂ ವೀಡಿಯೋ ನೋಡಿ, ಗೊತ್ತಾಗುತ್ತೆ. ಇಂಟ್ರೆಸ್ಟಿಂಗ್ ಆಗಿದೆ, ಟೇಸ್ಟಿಯಾಗಿದೆ, ಸೂಪರ್ ಟೇಸ್ಟಿ ಅಂತಲೂ ಹೇಳ್ಬೋದು. ನೋಡಿ ಈ ಥರ ಮಿಕ್ಸಿಗೆ ಹಾಕ್ಕೊಂಡು ನೀಟಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಮತ್ತು ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ಕೋಬೇಕು ಅಂತ ತುಂಬ ಇಂಗ್ರೀಡಿಯೆಂಟ್ಸ್ ಇಲ್ಲ, ಕಡಿಮೆನೇ ಇದೆ. ನೋಡಿ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಉಪ್ಪು, ಜೀರಿಗೆ, ಬೆಲ್ಲ ಮತ್ತು ಬೆಳ್ಳುಳ್ಳಿ, ಕರಿಬೇವು. ಇದಕ್ಕೆ ಕೊತ್ತಂಬರಿ ಸೊಪ್ಪೇನು ಹಾಕಲ್ಲ, ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೆಣಸಿನ್ಕಾಯಿ ಎಲ್ಲ ಹಾಕಿ ಆಯ್ತಲ್ಲ, ಈಗ ಇದನ್ನು ಚೆನ್ನಾಗಿ ಇದನ್ನು ಮಾಡೋಣ, ನುಣ್ಣಗೆ ಪೇಸ್ಟ್ ಮಾಡೋಣ. ನೋಡಿ ಇವಾಗ ಮಿಕ್ಸಿ ಜಾರಲ್ಲಿ ನುಣ್ಣಗೆ ಪೇಸ್ಟ್ ಆಯ್ತಲ್ಲ, ಕಲರ್ ನೋಡಿ ಏನು ಸಖತ್ತಾಗಿ ಬಂದಿದೆಯಲ್ಲ, ಸೂಪರಾಗಿದೆ. ಮತ್ತು ಇದು ಒಂದು ತಿಂಗಳವರೆಗೂ ಕೆಡಲ್ಲ. ಈಗ ನಾನು ಮಾಡಿದ್ದೇನಲ್ಲ ಈ ರೀತಿ ನೀವು ಮಾಡಿದ್ರೆ ಒಂದು ತಿಂಗಳು ಕೆಡಲ್ಲ. ನೋಡಿ ಅದಕ್ಕೆ ತಕ್ಕಷ್ಟು ಇವಾಗ ಇದನ್ನು ನಾನು ಕರಿಬೇವು, ಬೆಳ್ಳುಳ್ಳಿ, ಉಪ್ಪು, ಬೆಲ್ಲ ಮತ್ತು ಜೀರಿಗೆ ಹಾಕೋತಾ ಇದ್ದೀನಿ. ಆಮೇಲೆ ರುಬ್ಬೋದಕ್ಕೆ ಆ ಮಜ್ಜಿಗೆ ಇದೆಯಲ್ಲ ಅದನ್ನೇ ಉಪಯೋಗಿಸ್ಕೋಬೇಕು. ತಿರುಗಲಿಲ್ಲ ಮೆಣಸಿನ್ಕಾಯಿ ಅಂದರೆ ನೆನೆಸಿಟ್ಟಿರೋಂಥ ಮಜ್ಜಿಗೆನೇ ಸ್ವಲ್ಪ ಹಾಕ್ಕೊಂಡು ರುಬ್ಕೋಬೇಕು. ಇಲ್ಲಿ ಇವಾಗ ಇದು ಇದು ಆದಮೇಲೆ ಅಂದರೆ ಇವಾಗ ಇದನ್ನು ಮಿಕ್ಸಿ ಇದನ್ನು ಇದ್ರ ಜೊತೆಗೆ ಮಾಡ್ಕೋತೀವಲ್ವ, ಈ ಥರ ಮಿಕ್ಸಿ ಮಾಡ್ಕೊಂಡ್ಮೇಲೆ ನೋಡಿ ಇವಾಗ ಟೇಸ್ಟ್ ನೋಡ್ಕೋಬೇಕು. ಟೇಸ್ಟ್ ನೋಡಿಕೊಂಡು ನೀವು ನೋಡಿ ಈ ಥರ ಮಿ ಮಜ್ಜಿಗೆ ಬೇಕು ಅಂದರೆ ಈ ಹುಳಿ ಮಜ್ಜಿಗೆನೇ ಹಾಕ್ಕೋಬೇಕು, ಬೇರೆ ನೀರು ಹಾಕ್ಕೋಬಾರ್ದು.
ಈಗ ನೀವು ಒಂಚೂರು ಟೇಸ್ಟ್ ನೋಡ್ಕೋಬೇಕು, ಯಾಕಂದರೆ ಹುಳಿ ಮಜ್ಜಿಗೆ ಕೂಡ ಹಾಕೋದ್ರಿಂದ ಈ ಉಪ್ಪು ಬೆಲ್ಲ ಅದೆಲ್ಲ ಕಡಿಮೆ ಅನಿಸುತ್ತೆ. ಒಟ್ಟಿಗೆ ಒಂದೇ ಸಲ ಗೊತ್ತಾಗಲ್ಲ ಟೇಸ್ಟು. ನೀವು ಟೇಸ್ಟ್ ನೋಡಿದ್ರೆ ಒಂಚೂರು ನಿಮಗೊಂದು ಐಡಿಯಾ ಬರುತ್ತೆ. ಆವಾಗ ನೀವು ಉಪ್ಪು ಬೆಲ್ಲ ಹುಳಿ, ಹುಳಿಗೆ ನಾನು ನಿಂಬೆಹಣ್ಣು ಹಾಕೋತಾ ಇದ್ದೀನಿ ನೋಡಿ. ಇಲ್ಲಿ ನಿಂಬೆಹಣ್ಣು ಹಾಕೋತೀನಿ ಇವಾಗ. ಅದು ಮಜ್ಜಿಗೆದು ಹುಳಿ ಸಾಕಾಗಿಲ್ಲ ಇದಕ್ಕೆ, ಯಾಕೆಂದರೆ ಅದು ಫ್ರೆಶ್ ಆಗಿತ್ತು ಮೊಸರು, ತುಂಬ ಹುಳಿ ಇರಲಿಲ್ಲ. ತುಂಬ ಹುಳಿ ಮಜ್ಜಿಗೆ ಆದರೆ ಮೋಸ್ಟ್ಲಿ ನಿಂಬೆಹಣ್ಣು ಬೇಕಾಗಲ್ಲ. ಆವಾಗ ನೀವು ಟೇಸ್ಟ್ ನೋಡಿ ಹಾಕೋಬೇಕು. ನಾನು ಟೇಸ್ಟ್ ನೋಡಿದೆ, ಹುಳಿ ಬೇಕು ಅನ್ನಿಸ್ತು, ಮತ್ತು ಉಪ್ಪು ಕೂಡ ಬೇಕು ಅನ್ನಿಸ್ತು. ಹುಳಿ ನಿಂಬೆ ಹುಳಿ ಹಾಕ್ಕೊಂಡು ಅದಕ್ಕೆ ನಾನು ಉಪ್ಪು ಹಾಕೋತಾ ಇದ್ದೀನಿ. ಈ ಥರ ಮಾಡಿಕೊಂಡ್ರೆ ನಿಮಗೆ ಒಂದು ತಿಂಗಳು ಕೆಡೋದಿಲ್ಲ, ಇದು ಸಖತ್ತಾಗಿರುತ್ತೆ. ಅಕ್ಕಿ ರೊಟ್ಟಿಗಂತೂ ಹೇಳಿ ಮಾಡಿಸಿದ ಚಟ್ನಿ ಅಂತ ಹೇಳ್ಬೋದು. ಮಸಾಲೆ ರೊಟ್ಟಿಗಾಗಲಿ ಪ್ಲೇನ್ ಅಕ್ಕಿ ರೊಟ್ಟಿಗಾಗಲಿ ಸಖತ್ತಾಗಿರುತ್ತೆ ಕಾಂಬಿನೇಷನ್ ಮಾತ್ರ. ನೋಡಿ, ಈ ಥರ ನುಣ್ಣಗೆ ಪೇಸ್ಟ್ ಆಗಿದೆ. ಇವಾಗ ಕೂಡ ಒಂಚೂರು ಟೇಸ್ಟ್ ನೋಡ್ಕೊಳ್ಳಿ. ಟೇಸ್ಟ್ ನೋಡಿಕೊಂಡು ನಾನು ಉಪ್ಪು ಆ್ಯಡ್ ಮಾಡಿದೆ, ಇದು ವೀಡಿಯೋ ಮಾಡಿಲ್ಲ. ಉಪ್ಪು ಸ್ವಲ್ಪ ಆ್ಯಡ್ ಮಾಡಿದ್ದೀನಿ, ಹುಳಿ ಹಾಕಿದ್ದೀನಿ. ಮತ್ತು ಬೇರೆ ಎಲ್ಲ ಸರಿಯಾಗಿತ್ತು, ಸಿಹಿ ಅದೆಲ್ಲ ಸರಿಯಾಗಿತ್ತು, ಜೀರಿಗೆ ಬೆಳ್ಳುಳ್ಳಿ ಎಲ್ಲ ಸರಿಯಾಗಿತ್ತು. ನಿಮ್ಗೆ ಇನ್ನೂ ಬೆಳ್ಳುಳ್ಳಿ ಫ್ಲೇವರ್ ಬೇಕು ಅನ್ಸಿದ್ರೆ ಇನ್ನೂ ಒಂದು ಸ್ವಲ್ಪ ಬೆಳ್ಳುಳ್ಳಿ ಫ್ಲೇವರು ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಕೋಬೋದು. ಇದನ್ನು ನಾನು ಒಗ್ಗರಣೆಗೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ಕಲೋಂಜಿ ಅಂದರೆ ಈರುಳ್ಳಿ ಬೀಜ, ಮೆಂತ್ಯ, ಜೀರಿಗೆ, ಸಾಸಿವೆ ಇಷ್ಟನ್ನು ಒಗ್ಗರಣೆಗೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ಬಾಣಲೆಯಲ್ಲಿ ಎಣ್ಣೆ ಹಾಕ್ಬಿಟ್ಟು ಒಲೆ ಮೇಲೆ ಬಿಸಿಗಿಟ್ಟಿದ್ದೀನಿ. ಈಗ ಅದು ನುಣ್ಣಗೆ ಪೇಸ್ಟ್ ಆಗಿದೆಯಲ್ಲ, ಮತ್ತು ಬೆಳ್ಳುಳ್ಳಿ ಕೂಡ ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಮೆಂತ್ಯ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿಗೆ. ಓಕೆ, ಚಟ್ನಿ ಅಂತ ಗೊತ್ತಾಯ್ತಲ್ವಾ? ಸೂಪರ್. ಯಾವ ಚಟ್ನಿ ಇದು ಅಂತ ಹೇಳಿ ನೋಡೋಣ. ಇದು ರಾಜಸ್ಥಾನದ ಬೆಳ್ಳುಳ್ಳಿ ಲಸುನ್ ಚಟ್ನಿ ಅಂತ ಹೇಳ್ತಾರೆ. ಅದನ್ನು ಇವರು ಮಜ್ಜಿಗೆನಲ್ಲಿ ನೆನೆಸಿಟ್ಟು ಮಾಡೋದು. ರಾಜಸ್ಥಾನದಲ್ಲಿ ಇದನ್ನು ತುಂಬ ಮಾಡ್ತಾರೆ. ಈಗ ನಾನು ಎಣ್ಣೆ ಕಾಯ್ದಿದೆ. ಈ ಒಗ್ಗರಣೆಗೆ ಈಗ ಸಾಸಿವೆ, ಜೀರಿಗೆ, ಮತ್ತು ಮೆಂತ್ಯ, ಮತ್ತು ಈರುಳ್ಳಿ ಬೀಜ, ಮತ್ತು ಕಲೋಂಜಿ ಅಂತಾರೆ ಅದಕ್ಕೆ ಅವರು. ಅವ್ರು ಜಾಸ್ತಿ ಕಲೋಂಜಿ ಯೂಸ್ ಮಾಡ್ತಾರೆ. ಮತ್ತು ನಾನಿಲ್ಲಿ ನನ್ನ ಫ್ಲೇವರ್ ಇಂಗನ್ನು ಸೇರಿಸಿದ್ದೀನಿ. ನಮ್ಮ ಕರ್ನಾಟಕ ಟಚ್ ಕೊಟ್ಟಿದ್ದೀನಿ ಸ್ವಲ್ಪ ಇಂಗನ್ನು ಸೇರಿಸಿ. ಅವರು ಒಬ್ಬೊಬ್ರು ಹಾಕ್ತಾರೆ, ಒಬ್ಬೊಬ್ರು ಹಾಕಲ್ಲ. ಮತ್ತು ಬೆಳ್ಳುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಚೆನ್ನಾಗಿ ಇವಾಗ ನೋಡಿ, ಕಲೋಂಜಿ ಮತ್ತು ಮೆಂತ್ಯ ಎಲ್ಲ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಈಗ ಈ ರುಬ್ಬಿಟ್ಕೊಂಡಿರೋಂಥ ಚಟ್ನಿ ಏನಿದೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು ಎಣ್ಣೆಯಲ್ಲಿ. ನೋಡಿ, ಈ ಥರ ಹೀಗೆ ಚೆನ್ನಾಗಿ ಕುದಿಸಿಟ್ಕೊಂಡ್ರೆ ಒಂದು ತಿಂಗಳವರೆಗೂ ಚಟ್ನಿ ಏನೂ ಆಗಲ್ಲ, ಫಸ್ಟ್ ಕ್ಲಾಸಾಗಿರುತ್ತೆ. ಬಟ್ ನೀವು ಮೇಂಟೈನ್ ಮಾಡ್ಬೇಕು ಅದನ್ನು, ಹೈಜಿನಿಕ್ಕಾಗಿ ಮೇಂಟೈನ್ ಮಾಡಬೇಕು. ನೀರಿನ ಚಮಚ ಇಡಬಾರ್ದು. ಹಾಗೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಫಸ್ಟ್ ಕ್ಲಾಸಾಗಿ ಒಂದು ತಿಂಗಳಿರುತ್ತೆ. ಈ ಚಟ್ನಿ ಚಪಾತಿಗಿಂತ ಬಿಸಿ ಅನ್ನ, ತುಪ್ಪ ಮತ್ತು ಅಕ್ಕಿ ರೊಟ್ಟಿಗೆ ತುಂಬ ಸಖತ್ತಾಗಿರುತ್ತೆ. ಅಕ್ಕಿ ರೊಟ್ಟಿ ಮಸಾಲೆ ರೊಟ್ಟಿ ಆಗಲಿ ಅಥವಾ ಪ್ಲೇನ್ ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ, ಉಕ್ಕುರ್ಸಿದ ರೊಟ್ಟಿ, ಅದಕ್ಕೆ ಹೇಳಿ ಮಾಡಿಸಿದ ಕಾಂಬಿನೇಷನ್ ಇದು. ನಾವು ನಮ್ಮ ಕ ಉತ್ತರ ಕರ್ನಾಟಕದಲ್ಲಿ ಕೆಂಪು ಚಟ್ನಿ ಅಂತ ಕೂಡ ಮಾಡ್ತೀವಿ, ಬಟ್ ಅದನ್ನು ಮಜ್ಜಿಗೆಯಲ್ಲಿ ನೆನೆಸಿಟ್ಟಿರಲ್ಲ, ನಾವು ಹಾಗೆ ಮಾಡ್ತೀವಿ. ಇದು ಒಂಥರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಮಾಡ್ಕೊಂಡು ನೋಡಿ.
ನೀವೇ ಹೇಳ್ತೀರಾ ಎಷ್ಟು ಚೆನ್ನಾಗಿದೆ ಅಂತ. ಸ್ನೇಹಿತರೆ, ಯಾರು ಇಲ್ಲಿವರೆಗೂ ನನಗೆ ಸಪೋರ್ಟ್ ಮಾಡಿದ್ದೀರಾ ಅವರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಈ ಕೆಂಪು ಚಟ್ನಿನೂ ಮಾಡ್ಕೊಂಡು ಟೇಸ್ಟ್ ನೋಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಈ ಕೆಂಪು ಚಟ್ನಿ ಮಾಡಿಕೊಂಡು ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳಿ ನೋಡೋಣ. ನಾನು ಕಂಡಿಡ್ಕೋತೀನಿ ನೀವೆಲ್ಲ ಮಾಡಿದ್ದೀರಾ ಅಂತ. ನನಗೂ ಖುಷಿ ಆಗುತ್ತೆ ನೀವೆಲ್ಲ ನೋಡಿ ಮಾಡ್ತಾಯಿದ್ದೀರಾ ಚಟ್ನಿ ಅಂತಂದೇಳಿ. Thank you, ಧನ್ಯವಾದಗಳು, ಬಾಯ್, ಮತ್ತೆ ಸಿಗ್ತೀನಿ.